ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Anumounika vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಹೇಳಿ. ಇನ್ನು ಈ ವ್ಲಾಗ್ ಬಂದರೆ, ಈ ವ್ಲಾಗ್ ಬಂದು ಗುರುವಾರದ್ದು. ಇನ್ನು ಅವತ್ತೊಂದು ಸ್ವಲ್ಪ ನಾಳೆ ಶುಕ್ರವಾರಕ್ಕೆ ಹೂವು ಎಲ್ಲ ಬೇಕಾಗಿತ್ತು. ಹಾಗೆ ಐರನ್ ಬಾಕ್ಸು ಮೊನ್ನೆ ಒಂದು ತಗೊಂಬಂದಿದ್ರೆ ಅದು ಯಾಕೋ ಸರಿಯಾಗಿ ವರ್ಕ್ ಆಗ್ತಿಲ್ಲ ಅಂತ ಹೇಳಿ ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ ಅಂತಂದರು ಅಂಗಡಿಯವರು. ಇಂತ ಹಾಗೆ ಎಕ್ಸ್ಚೇಂಜ್ ಮಾಡಿಕೊಂಡು ಬರಬೇಕಾದ್ರೆ ಇನ್ನು ಸ್ನ್ಯಾಕ್ಸ್ ಎಲ್ಲ ತೊಗೊಂಬಂದಿದ್ದೆ ಒಂದು ಸ್ವಲ್ಪ ಮನೆಗೆ. ಅಮ್ಮ ಬೇರೆ ನಾಳೆ ಊರಿಗೆ ಹೋಗ್ತೀನಿ ಅಂತಂದರು. ಇನ್ನು ಹೋಗಬೇಕಾದ್ರೆ ತಗೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೆ. ಯಾವಾಗೂ ಬಸ್ ಹತ್ಸೋದಕ್ಕೆ ನಾನು ಹೋಗ್ತಿದ್ದೆ. ಹೋಗೋವಾಗ ಹಾಗೆ ಏನಾದರೂ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಕೊಡಿಸ್ಬಿಟ್ಟು ಕಳಿಸ್ತಾ ಇದ್ದೆ. ಇನ್ನು ಅನಿಕಾ ಇರ್ತಾಳಲ್ವ ಅಲ್ಲಿ ಅಂತ ಹೇಳ್ಬಿಟ್ಟು, ಇಲ್ಲಿದ್ರೆ ಏನು ಬೇಕೋ ಅದನ್ನು ನಾವೇ ತಿನ್ನಿಸಿ ಕಳಿಸ್ತಾ ಇದ್ರಿ. ಇನ್ನು ಇವತ್ತು ಈ ಸಲ ಅಮ್ಮ ಒಬ್ಬರೇ ಬಂದಿದ್ರು, ಅದಕ್ಕಾಗಿ ಇನ್ನು ಸ್ವಲ್ಪ ಎಲ್ಲ ಅಮ್ಮ ತಿನ್ನೋದೇ ತೊಗೊಂಬಂದಿದ್ದೆ. ಇನ್ನು ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಬಂದ್ಬಿಟ್ಟಿದ್ದೆ. ಈ ಸಲ ನಾನು ಬಸ್ ಹತ್ಸೋದಕ್ಕೆ ಹೋಗ್ತಾ ಇಲ್ಲ, ನನ್ನ ಮಗ ಕರ್ಕೊಂಡೋಗಿ ಹತ್ತಿಸ್ತೀನಿ ಅಂತಂದ. ಅವ್ನು ರಜದಲ್ಲಿದ್ದಾನೆ ಒಂದು 2 ಡೇಸು, ಅದಕ್ಕಾಗಿ. ಇಲ್ಲ ಅಂದಿದ್ರೆ ಬಸ್ ಸ್ಟ್ಯಾಂಡಲ್ಲಿ ನಾನೇ ಎಲ್ಲ ಕೊಡಿಸ್ಬಿಡ್ತಿದ್ದೆ. ಇನ್ನು ಮಕ್ಳು ಕೊಡಿಸ್ತೀನಿ ಅನ್ನೋವಾಗ ನಮ್ಮಮ್ಮ ಅದು ಬೇಡ ಇದು ಬೇಡ ಏನು ಬೇಡ ಅಂತ ಹೇಳ್ತಾ ಇರ್ತಾರಂತೆ. ಅದಕ್ಕೆ ನಾನೇ ತೊಗೊಂಬಂದ್ಬಿಟ್ಟೆ, ಹೇಗೋ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗಿದ್ರಲ್ವಾ ಅಂತ ಹೇಳಿ. ಮಕ್ಳು ಅದನ್ನೇ ರೇಗಿಸ್ತಾ ಇದ್ರು, ನನ್ನ ಮಗ ಮಗಳು ಇಬ್ರು ಎಲ್ಲ ಅಜ್ಜಿ ತಿನ್ನೋದೇ ತೊಗೊಂಬಂದಿದ್ಯಾ, ನಾವು ತಿನ್ನೋದೇನು ತೊಗೊಂಬಂದಿಲ್ಲ ಅಂತ ಹೇಳ್ಬಿಟ್ಟು. ನಿಮಗೆ ಬೇಕಾಗಿರೋದು ಇನ್ನೊಂದ್ಸಲ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದೆ. ಈ ಬಿಸ್ಕೆಟು ಯಾರೆಲ್ಲ ಟೀ ಜೊತೆ ತಿಂತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನನಗಂದರೆ ತುಂಬಾ ಇಷ್ಟ ಟೀ ಜೊತೆಗೆ. ಯಾವಾಗಾದರೂ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟು ಲೇಟಾಗಿ ಮಾಡಿದ್ದೀನಿ ಅಂತಂದರೆ ಮಧ್ಯಾಹ್ನದ ಹೊತ್ತು ಊಟ ಮಾಡೋದಕ್ಕೆ ಹೋಗೋದಿಲ್ಲ. ಏನಾದರೂ ಸಂಜೆ ಹೊಟ್ಟೆ ಹಸಿವಾಗ್ತಿತ್ತು ಅಂತಂದರೆ ಈ ಬಿಸ್ಕೆಟ್ ಎರಡು ಟೀ ಜೊತೆಗೆ ತಗೊತೀನಿ. ಹೊಟ್ಟೆ ತುಂಬ ಇದ್ದಂಗಿರುತ್ತೆ, ಅದೇನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ನನಗೆ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಹೇಗೋ ಹೋಗಿದ್ರಲ್ವಾ ಅಂತ ಹೇಳ್ಬಿಟ್ಟು ತರಕಾರಿ ಸಮೇತ ತೊಗೊಂಬಂದ್ಬಿಟ್ಟಿದೆ, ವಾರಕ್ಕೆ ಏನೇನು ಬೇಕು ಅವೆಲ್ಲನೂ. ಬೆಳಗ್ಗೆ ಅಷ್ಟೊತ್ತಿಗೆ ಇನ್ನು ಅವಳು ಕಾಲೇಜ್ಗೆ ಹೋಗ್ತಿರ್ತಾರೆ, ನಮ್ಮ ಮನೆಯವ್ರು ಡ್ಯೂಟಿಗೆಲ್ಲ ಹೋಗ್ತಿರ್ತಾರಲ್ವ, ಇನ್ನು ಬ್ರೇಕ್ಫಾಸ್ಟ್ಗೆ ಏನು ಮಾಡೋದಪ್ಪ ಅಂತ ಯೋಚನೆ ಆಗೋಗಿರುತ್ತೆ. ಬೇರೆ ಏನಾದರೂ ಮಾಡೋಣ ಅಂತ ಐಡಿಯಾ ಬಂತು ಅಂದರೆ ಆ ತರಕಾರಿ ಮನೆಯಲ್ಲಿ ಇರೋದಿಲ್ಲ. ಅದಕ್ಕೆ ಹೇಗೋ ಹೋಗಿದ್ರಲ್ವ ಅಂತ ಹೇಳ್ಬಿಟ್ಟು ಹಾಗೆ ತರಕಾರಿನೂ ತೊಗೊಂಬಂದ್ಬಿಟ್ಟೆ. ನಾನು ಮಾಡಿದ ತಪ್ಪೇನಂದರೆ ಬ್ಯಾಗ್ ತೊಗೊಂಡು ಹೋಗಿರಲಿಲ್ಲ. ಹಾಗೆ ಹೋಗಿದ್ರೆ ಐರನ್ ಬಾಕ್ಸ್ ಎಕ್ಸ್ಚೇಂಜ್ಗೆ ಅಂತ ಹೋಗಿದ್ದು, ಇದೊಂದು ಕವರು ಅವೊಂದು ಕವರು ಸಾಕಾಗೋಯ್ತು. ಹೆಂಗೋ ತರಕಾರಿ ಅವರು ಗೊತ್ತಿರೋರಾಗಿರೋದ್ರಿಂದ ಪಾಪ ಅವರು ಮೂಟೆದಲ್ಲಿ ಕಟ್ಟಿ ಕೊಟ್ಟಿದ್ರು ನಮಗೆ. ಹೇಗೋ ತೊಗೊಂಬಂದರೆ ಅದು ಚಿಕ್ಕ ಗಾಡಿದಲ್ಲಿ ಹೋಗಿದ್ದಿದ್ದು, ಲಗೇಜ್ ಒಂದು ಸ್ವಲ್ಪ ಜಾಸ್ತಿನೇ ಆಗೋಯ್ತು. ಈ ಬೇಕ್ರಿ ಐಟಮ್ಸ್ ಬೇರೆ, ತರಕಾರಿ ಅಂದರೆ ಗೊತ್ತಿರೋದೇ ಅಲ್ವಾ, ವಾರಕ್ಕಾಗೋದು ಅಂತಂದರೆ ತುಂಬ ಜಾಸ್ತಿನೇ ತೊಗೊಂಬಂದಿದ್ದೆ. ಹೇಗೋ ಬಂದುಬಿಟ್ರಿ ಮನೆಗೆ. ನೀನು ಬಂದು ಮಕ್ಳಿಗೆ ಏನೇನು ತಿನ್ನೋದು ಅವೆಲ್ಲ ಅವ್ರಿಗೆ ಕಾಣೋ ಥರ ಇರಲಿ, ಇಲ್ಲಾಂದರೆ ಮುಟ್ಟಕ್ಕೆ ಹೋಗಲ್ಲ ಅಂತ ಹೇಳಿಬಿಟ್ಟು ಎಲ್ಲ ಸ್ಟೋರ್ ಮಾಡಿ ಎತ್ತಿಡ್ತಾ ಇದ್ದೆ. ಹಾಗೆ ಅಮ್ಮಗೆ ಕೊಡೋದು ಒಂದು ಸೈಡ್ಗೆ ಎತ್ತಿ ಇಟ್ಬಿಟ್ಟೆ, ಇನ್ನು ಮರ್ತೋಗ್ಬಿಡ್ತೀನಿ ಅಂತ ಹೇಳಿ ಕವರಲ್ಲಿ ಕಟ್ಬಿಟ್ಟು ಇನ್ನು ಕಾಣೋ ಥರನೇ ಇಟ್ಟಿದ್ದೆ. ಇನ್ನು ಸಾರಿಗೆ ಈಗ ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡೆ. ಅಮ್ಮ ಗೊಜ್ಜು ಬೇಡ, ಸಾರು ಮಾಡಿಬಿಟ್ಟು ಬಿಸಿ ಬಿಸಿಯಾಗಿ ಮುದ್ದೆ ಮಾಡೋಣ ಅಂತ ಕೇಳಿದ್ರು. ಮಧ್ಯಾಹ್ನದೊತ್ತು ಜಾಸ್ತಿ ಮುದ್ದೆನೇ ತಿಂತಿರ್ತಾರೆ ಅಮ್ಮ, ಅನ್ನ ಅಷ್ಟೊಂದು ತಿನ್ನೋದಕ್ಕೆ ಹೋಗೋದಿಲ್ಲ. ಇನ್ನು ಸರಿ ಮುದ್ದೆಗೆ ಅಂತಂದರೆ ಗೊಜ್ಜಾದರೆ ಒನ್ ಟೈಮಿಗೆ ಸರಿ ಹೋಗ್ಬಿಡುತ್ತೆ. ಅದು ಚಪಾತಿಗೆ ಅಂತಂದರೆ ಚೆನ್ನಾಗಿರುತ್ತೆ, ಮುದ್ದೆಗೆ ಅಂದರೆ ಅಷ್ಟೊಂದು ಏನು ಚೆನ್ನಾಗಿರೋದಿಲ್ಲ. ಅದಕ್ಕೆ ಸಾರು ಮಾಡೋಣ ಅಂತ ಸರಿ ಆಯಿತು, ಸಾರೇ ಮಾಡಿಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಿದ್ದೆ. ಅಮ್ಮ ಅಷ್ಟರೊಳಗಡೆ ಬೆಂಡೆಕಾಯಿನೆಲ್ಲ ನೀಟಾಗಿ ಕಟ್ ಮಾಡಿಕೊಡ್ತೀನಿ ಅಂತಂದರು. ತೀರಾ ಸಣ್ಣ ಕಟ್ ಮಾಡಬೇಡಿ, ಒಂದು ಬೆಂಡೆಕಾಯಿನ 2 ಇಲ್ಲಾಂದರೆ 3 ಮಾಡಿದ್ರೆ ಸಾಕು ಅಂತಂದೆ. ಯಾಕಂದರೆ ಮಸಾಲೆ ಇಡ್ತಾ ಇದ್ದೀನಿ ಬೆಂಡೆಕಾಯಿಗೆ. ಅದು ಬೆಂಡೆಕಾಯಿ ಒಂದು ಸ್ವಲ್ಪ ನಾನು ಬಾಣಲೆಯಲ್ಲೇ ಫ್ರೈ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಸಣ್ಣ ಕಟ್ ಮಾಡಿದ್ದೀರಿ ಅಂತಂದರೆ ಆ ಸಾರಲ್ಲಿ ಬೆಂಡೆಕಾಯಿನೇ ಕಾಣೋದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿದ್ರೆ, ಒಂದು ಸ್ವಲ್ಪ ಫ್ರೈ ಮಾಡಿದ್ರೇ ಅರ್ಧ ಚಿಕ್ಕದಾದಂಗೆ ಕಾಣುತ್ತೆ ನನಗೆ. ಇನ್ನು ಅದಕ್ಕಂತಾನೆ ಒಂದು ಸ್ವಲ್ಪ ದೊಡ್ಡ ದೊಡ್ಡ ದೊಡ್ಡದಾಗಿ ಕಟ್ ಮಾಡೋದಕ್ಕೆ ಹೇಳಿಬಿಟ್ಟು ಅಮ್ಮಗೆ ನಾನು ಮಸಾಲೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ.
ಇನ್ನು ಮಸಾಲೆ ಅಂತಂದರೆ ಮಟನ್ ಮಸಾಲೆ ಥರ ಇಡ್ತಿದ್ದೆ. ಅಂದರೆ ಜಾಸ್ತಿ ಮಟನ್ ಮಸಾಲೆಗೆ ಹಾಕ್ಕೊತೀರಲ್ವ ಈ ಮಸಾಲೆ ಐಟಮ್ಸು, ಅಷ್ಟೊಂದು ಜಾಸ್ತಿ ಹಾಕ್ತಾ ಇಲ್ಲ, ಕಡಿಮೆ ಹಾಕ್ಕೊತಿದ್ದೀನಿ. ಅಂದರೆ ಚಕ್ಕೆ, ಲವಂಗ ತೀರಾ ಕಡಿಮೆ ಹಾಕ್ಕೊಂಡು, ಈರುಳ್ಳಿ, ಬೆಳ್ಳುಳ್ಳಿ, ಅರ್ಧ ಅಷ್ಟು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಖಾರದ ಪುಡಿನೂ ಧನಿಯಾ ಪುಡಿ, ಅರಿಶಿನದ ಪುಡಿ, ಒಂದು ಟೊಮೆಟೊ ಹಾಕ್ಕೊಂಡು ರುಬ್ಕೊಂಡ್ಬಿಡ್ತಾ ಇದ್ದೀನಿ. ಇದು ರುಬ್ಕೊಳ್ಳೋದ್ರಿಂದ ನಮಗೆ ಸಾರು ಒಂದು ಸ್ವಲ್ಪ ಗ್ರೇವಿ ಜಾಸ್ತಿ ಆಗುತ್ತೆ ಅನ್ನೋದಕ್ಕಷ್ಟೇ. ನಮ್ಗೆ ಈ ರೀತಿ ಬೇಡ ಅಂತಂದರೂ ಬೆಂಡೆಕಾಯಿ ಫ್ರೈ ಮಾಡ್ಕೊಂಬಿಟ್ಟು ಗೊಜ್ಜು ಥರ ಮಾಡ್ಕೊಬೋದು. ಅದು ಅಷ್ಟೇ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅದು ದೋಸೆಗೆ ಚಟ್ನಿ ಇದೇನು ಇಲ್ಲ ಅಂದವಾಗ ನಮಗೆ ಆ ಗೊಜ್ಜನ್ನ ನಾವು ಪ್ರಿಪೇರ್ ಮಾಡ್ಕೊಂಡಿದ್ದೀರಿ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಚಪಾತಿ ಪೂರಿಗೆ ಸಮೇತ ತಿನ್ಬೋದು. ಆ ರೀತಿ ಗೊಜ್ಜು ಮಾಡಿಕೊಂಡ್ರೆ ಅದು ಹುಳಿ ಅಲ್ಲ, ಮಾಮೂಲಿ ಗೊಜ್ಜು ಮಾಡ್ತೀನಿ ನಾನು, ಅದು ಯಾವಾಗಾದರೂ ತೋರಿಸ್ಕೊಡ್ತೀನಿ. ಮತ್ತು ಮಸಾಲೆ ಎಲ್ಲ ರುಬ್ಕೊಂಡಿದ್ದು ಆದಮೇಲೆ ಬೆಂಡೆಕಾಯಿ ಫಸ್ಟು ಪಾತ್ರೆ ಇಟ್ಬಿಟ್ಟೆ ನಾನು ಒಗ್ಗರಣೆಗೆ ಮರ್ತೋಗ್ಬಿಟ್ಟು. ಅದಕ್ಕೆ ಪಾತ್ರೆನ ತೆಗೆದು ಸೈಡ್ಗೆ ಇಟ್ಬಿಟ್ಟು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಬೆಂಡೆಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಈ ರೀತಿ ಫ್ರೈ ಮಾಡೋದ್ರಿಂದ ಏನು ಅಂತಂದರೆ ಅದು ಒಂದಕ್ಕೊಂದು ಅಂಟ್ಕೊಂಡಂಗಿರುತ್ತಲ್ವ, ಅದೆಲ್ಲ ಹೋಗಿ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇ. ಸಾರು ಅಷ್ಟೇ ನಮಗೆ ಒಂಥರ ಬಂಕೆ ಬಂಕೆ ಥರ ಬರ್ದಿರ ಸಾರು ಮಾಮೂಲಿ ಸಾರು ಥರ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಒಂಥರ ಬಂಕೆ ಬಂಕೆ ಥರ ಸಾರಿತ್ತು ಅಂತಂದರೆ ಮಕ್ಕಳು ನಮ್ಮ ಮನೆಯಲ್ಲಿ ತಿನ್ನೋದಿಲ್ಲ. ಸುಮಾರು ಜನ ಮಕ್ಕಳೇ ತಿನ್ನಲ್ಲ ಅಂತ ಅನ್ಕೊತೀನಿ. ಅದಕ್ಕೆ ಅರ್ಧ ಬೆಂಡೆಕಾಯಿ ತಿನ್ನಲ್ಲ ಮಕ್ಕಳು. ಅದಕ್ಕಾಗಿ ಈ ರೀತಿ ಒಂದ್ಸಲ ಟ್ರೈ ಮಾಡಿ, ಮಕ್ಕಳು ಅಷ್ಟೇ ಇಷ್ಟಪಟ್ಟು ತಿಂತಾರೆ, ನೀವು ಅಷ್ಟೇ ಇಷ್ಟಪಡ್ತೀರಾ. ಅದಕ್ಕಾಗಿ ತೋರಿಸ್ಕೊಡ್ತಿದ್ದೆ ಈ ರೆಸಿಪಿನ. ಇನ್ನು ಬೆಂಡೆಕಾಯಿ ನೋಡಿ ಈ ರೀತಿ ಬಾಣಲಿಗೆ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಂಬಿಡ್ಬೇಕು. ಎಣ್ಣೆ ಏನು ಇದಕ್ಕೇನು ಹಾಕೋಷ್ಟಿಲ್ಲ, ನಾವು ಒಗ್ಗರಣೆಗೆ ಹಾಕ್ತಿರಲ್ವ ಆ ಆಯಿಲಲ್ಲೇ ಒಂದು ಸ್ವಲ್ಪ ಫ್ರೈ ಮಾಡ್ಬೋದು. ಅದಕ್ಕೆ ನಾನು ಬಾಣಲಿದಲ್ಲಿ ಹಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಮುಕ್ಕಾಲು ಭಾಗ ಅಷ್ಟು ಫ್ರೈ ಮಾಡ್ಕೊತೀನಿ ನಾನು. ತೀರಾ ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಬೆಂಡೆಕಾಯಿ ತೀರಾ ಚಿಕ್ಕ ಚಿಕ್ಕದಾಗಿ ಹೋಗ್ಬಿಟ್ಟಿರುತ್ತೆ ಅದಕ್ಕಾಗಿ. ಇನ್ನು ಬೆಂಡೆಕಾಯಿ ಎಲ್ಲ ಫ್ರೈ ಆಗಿದ್ದು ಆದಮೇಲೆ ಹಾಗೆ ಮುದ್ದೆಗೂ ಇಟ್ಬಿಡಬೇಕು. ಅಮ್ಮಗೆ ಹೇಳ್ತಿದ್ದೆ, ಒಂದೆರಡು ಪಾತ್ರೆಗಳು ಬಿದ್ದಿತ್ತು, ಜಾಸ್ತಿ ಆಗೋಗುತ್ತೆ ಅಂತ ಹೇಳಿ ತೊಳೆಯೋದಕ್ಕೆ ಬಂದಿದ್ದಾರೆ. ಸಂಜೆಗೆ ತೊಳ್ಕೊಳ್ಳೋಣ ಅಂತಂದರು ನಮ್ಮಮ್ಮ ಕೇಳಲ್ಲ, ಜಾಸ್ತಿ ಆಗೋಗ್ಬಿಡುತ್ತಲ್ಲ ತೊಳೆದು ಬಿಡೋಣ, ಇಲ್ಲಾಂದರೆ ಬೆನ್ನು ನೋವು ಬರುತ್ತೆ ಅಂತ ಹೇಳಿ ಹೇಳ್ತಾಯಿದ್ರು. ಇನ್ನು ಅಮ್ಮ ಒಂದು ಕಡೆ ಪಾತ್ರೆ ತೊಳಿತಾ ಇದ್ದರೆ ನಾನು ಇನ್ನೊಂದು ಕಡೆಗೆ ಅಡುಗೆ ಮಾಡಿಬಿಡ್ತಾ ಇದ್ದೀನಿ. ಇನ್ನು ಇಬ್ಬರು ಬ್ರೇಕ್ಫಾಸ್ಟ್ ಏನು ತಿಂದಿರಲಿಲ್ಲ, ಮಧ್ಯಾಹ್ನಕ್ಕೆ ಒಂದೇ ಸಲ ತಿನ್ಕೊಳ್ಳೋಣ ಅಂತ ಹೇಳಿ, ಮಧ್ಯಾಹ್ನ ಅಂತಂದರೆ ಈಗ 12 ಗಂಟೆ ಏನೋ ಆಗ್ತಿದೆ ಟೈಮು, ತಿನ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹಾಗೆ ಇದೋಗ್ಬಿಟ್ಟೆ. ನಾನು ಇರ್ತೀನಿ ಸರಿ, ಅಮ್ಮನ ತಿನ್ನು ಅಂತಿದ್ರೆ ಅಮ್ಮ ಬೆಳಿಗ್ಗೆ ಚಪಾತಿ ಮಾಡಿದರೆ ನನಗೆ ಬೇಡ ಅಮ್ಮ, ನೀನು ಮುದ್ದೆ ಮಾಡಿ ಸಾರು ಮಾಡು, ನಾನು ಹೊಟ್ಟೆ ತುಂಬ ತಿಂತೀನಿ ಅಂತಂದರು. ಅದಕ್ಕೆ ಸ್ವಲ್ಪ ಬೇಗನೆ ಮಾಡ್ತಿದ್ದೆ, ಇಲ್ಲ 1 ಗಂಟೆ 1:30ಗೆ ಹಂಗೆ ಮಾಡ್ಕೊತಾ ಇದ್ದೆ ಮುದ್ದೆ ಸಮೇತ. ಇನ್ನು ಮಾಡ್ಕೊತಾ ಇದ್ರಿ ಇಬ್ಬರು ಒಂದೊಂದು ಕಡೆ ಮಾಡ್ತಿರೋದ್ರಿಂದ ನನಗೂ ಸ್ವಲ್ಪ ಈಸಿ ಅಂತ ಅನಿಸುತ್ತೆ. ಅಮ್ಮ ಇಲ್ಲ ಅಂತಂದರೆ ಒಬ್ಬಳೇ ಮಾಡ್ಕೊಬೇಕಲ್ಲ, ತುಂಬ ಟೈಮ್ ಆಗೋಗ್ಬಿಡುತ್ತೆ ನನಗೆ. ಅಡುಗೆ ಅಂತಂದರೂ ಲೇಟ್ ಆಗುತ್ತೆ, ಇಲ್ಲ ಬೆಳಗ್ಗೆ ಟಿಫನ್ ಅಂತಂದರೂ ಲೇಟ್ ಆಗುತ್ತೆ. ಒಬ್ಬರು ಹೆಲ್ಪ್ಗಿದ್ರೆ ಎಷ್ಟು ಬೇಗ ಕೆಲಸ ಆಗುತ್ತೆ ಗೊತ್ತಾ. ಇನ್ನು ಬೆಂಡೆಕಾಯಿ ನೋಡಿದ್ರಲ್ವ ನಾನು ಯಾವ ರೀತಿ ಫ್ರೈ ಮಾಡ್ಕೊಂಡಿದ್ದೆ ಅಂತ ಹೇಳಿ. ಇನ್ನು ಈ ಕಡೆ ಪಾತ್ರೆ ಇಟ್ಬಿಟ್ಟು ಒಗ್ಗರಣೆಗೆ ಹಾಕ್ಕೊತಿದ್ದೆ. ಮಾಮೂಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು 2 ಸ್ಪೂನ್ಸ್ ಅಷ್ಟು ಹಾಕ್ಬಿಟ್ಟು ಒಗ್ಗರಣೆ ಹಾಕ್ತಿದ್ದೆ. ನಮ್ಮ ಬ್ರೂನೋ ಬಂದು ಮಲಗ್ದಿರ ನೋಡ್ಕೊಂಡು ನಿಂತಿದ್ದ. ಅವನ್ನ ನೋಡಿಬಿಟ್ಟು ಹಾಗೆ ಎತ್ಕೊಬೇಕು ಅಂತ ಅನ್ನಿಸ್ತು. ನಿದ್ದೆ ಸಮೇತ ಮಾಡ್ತಿಲ್ಲ, ನನ್ನನ್ನು ನಮ್ಮಮ್ಮನ ನೋಡ್ಕೊಂಡಿದ್ದಾನೆ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಹಾಗೆ ಎತ್ಕೊಂಡೆ. ಅವನು ಯಾವಾಗಾದರೂ ಬಂದು ನನ್ನನ್ನು ಹಾಗೆ ನೋಡಿದ್ದಾನೆ ಅಂತಂದರೆ ನನಗೆ ಎತ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಸಮಾಧಾನ ಆಗೋದಿಲ್ಲ. ಅದಕ್ಕೆ ಎತ್ತಿ ಒಂದು ಸ್ವಲ್ಪ ಹೊತ್ತು ಕೆಳಗಡೆ ಬಿಟ್ಟೆ. ಇನ್ನು ಹೀಗೋಗಿ ಮಲಗಿಬಿಡ್ತಾನೆ, ಅವನು ಹಾಗೆ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಹಾಗೆ ಒಂದು ಸ್ವಲ್ಪ ಚಿಕ್ಕ ಕುಕ್ಕರಲ್ಲಿ ಅನ್ನನೂ ಮಾಡೋಣ ಅಂತಿದ್ರೆ ಅಮ್ಮ ಬೇಡ ಅಂತಿದ್ರು, ಸಾಕು ಬೆಳಗ್ಗೆದು ಒಂದು ಸ್ವಲ್ಪ ಅನ್ನ ಇದೆ ಅದೇ ಸಾಕು ಅಂತಿದ್ರು. ಇನ್ನು ಸಾರನ್ನು ಒಗ್ಗರಣೆಗೆ ಹಾಕ್ತಿದ್ದೆ. ಒಂದು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು, ಸಾಸಿವೆ, ಇನ್ನು ಮಾಮೂಲಿ ಒಗ್ಗರಣೆಗೆ ಹಾಕ್ಕೊಳ್ಳೋದು. ನೋಡಿ ಈರುಳ್ಳಿ ಈ ರೀತಿ ಆದಮೇಲೆ ಈಗ ಬೆಂಡೆಕಾಯಿನ ಆಗಲೇ ನಾವು ಎಣ್ಣೆ ಹಾಕಿ ಫ್ರೈ ಮಾಡಿಲ್ವಲ್ಲ, ಅದಕ್ಕಾಗಿ ಈ ಒಗ್ಗರಣೆದಲ್ಲೇ ಬೆಂಡೆಕಾಯಿನೂ ಹಾಕಿ ಒಂದೆರಡು ಸಲ ನಾವು ಸೌಟಲ್ಲಿ ಈ ರೀತಿ ತಿರುಗಿಸ್ಬಿಟ್ಟು ಆಮೇಲೆ ಮಸಾಲೆನೆಲ್ಲ ಅದಕ್ಕೆ ಹಾಕ್ಬಿಡೋದು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಸಾರು, ಒಂದು ಸ್ವಲ್ಪನೂ ಬಂಕೆ ಆ ಥರ ಅನಿಸೋದೇ ಇಲ್ಲ ಸಾರು.
ಅದರಲ್ಲೂ ನಾವು ಬೆಂಡೆಕಾಯಿ ಸಾರು ಮಾಡೋವಾಗ ನೀರು ನೋಡ್ಕೊಂಡು ಹಾಕ್ಕೊಬೇಕು. ಆಲ್ರೆಡಿ ನಾವು ಫ್ರೈ ಮಾಡಿರೋದ್ರಿಂದ ಬೆಂಡೆಕಾಯಿ ಬೇಗ ಬೆಂದೋಗ್ಬಿಡುತ್ತೆ. ನಮಗೆ ಗಟ್ಟಿ ಬೇಕಂದರೆ ಗಟ್ಟಿ, ನೀರಾಗಬೇಕಂದ್ರೆ ನೀರು ನೋಡ್ಕೊಂಬಿಟ್ಟು ನೀವು ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿದ್ದೀರಾ ಅಂತಂದರೆ 5ರಿಂದ 10 ನಿಮಿಷದಲ್ಲಿ ನಮಗೆ ಬೆಂಡೆಕಾಯಿ ಬೆಂದೋಗ್ಬಿಡುತ್ತೆ. ಸ್ವಲ್ಪ ಜಾಸ್ತಿ ಉರಿ ಇತ್ತು ಅಂತಂದರೆ ಬೇಗನೆ ಬೆಂದೋಗುತ್ತೆ ಬಿಡಿ. ನಾನು ಒಂದು ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು, ಸಿಮ್ಮಲ್ಲಿ ಅಂತಂದರೆ ಮೀಡಿಯಮ್ ಸಿಮ್ಮಲ್ಲಿ ಇಟ್ಬಿಟ್ಟು ಆ ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಅನ್ನ ಇತ್ತು, ಒಂದು ಸ್ವಲ್ಪ ಅನ್ನ ಹಾಕ್ಬಿಟ್ಟೆ ಮುದ್ದೆ ಮಾಡಿಬಿಡೋಣ ಅಂತ ಹೇಳಿ ಇಟ್ಟಿದ್ದೆ. ಅನ್ನ ಹಾಕಿ ಮಾಡೋದ್ರಿಂದ ಒಂದು ಸ್ವಲ್ಪ ಮೆತ್ತಗೆ ಚೆನ್ನಾಗಿ ಬರುತ್ತೆ ಮುದ್ದೆ. ಅದಕ್ಕಾಗಿ ಅನ್ನ ಏನಾದರೂ ಉಳಿದಿತ್ತು ಅಂದರೆ ಅನ್ನದಲ್ಲೇ ಮಾಡಿಬಿಡ್ತೀನಿ, ಇಲ್ಲ ಅಂದರೆ ನಮ್ಮದು ಸೊಸೈಟಿ ಅಕ್ಕಿ ಬರುತ್ತಲ್ಲ, ಆ ಅಕ್ಕಿ ಹಾಕಿಬಿಟ್ಟು ಮುದ್ದೆ ತೊಳಸ್ಕೊಟ್ಬಿಡ್ತೀನಿ ಮನೆಯಲ್ಲಿ. ನುಚ್ಚು ಏನು ಸಿಗೋದಿಲ್ಲ ನಮಗೆ, ಅಂದರೆ ಅಂಗಡಿಗಳಲ್ಲಿ ಸಿಗೋತ್ತೇನೋ, ಬಟ್ ನುಚ್ಚಲ್ಲಿ ನನಗೆ ಮಾಡಿನೂ ಅಭ್ಯಾಸ ಇಲ್ಲ. ಯಾವಾಗೂ ಅಕ್ಕಿಯಲ್ಲಿ ಮಾಡ್ತೀನಿ, ಇಲ್ಲ ಅಂತಂದರೆ ರಾತ್ರಿದ ಅನ್ನ ಏನಾದರೂ ಉಳಿದಿತ್ತು ಅಂತಂದರೆ ಆ ಅನ್ನನ ಯೂಸ್ ಮಾಡ್ಕೊಂಬಿಟ್ಟು ಮುದ್ದೆ ಮಾಡಿಬಿಡ್ತೀನಿ, ವೇಸ್ಟೆಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಟೋನಿ ಬ್ರೂನೋಗೆ ಸಪ್ರೇಟಾಗಿ ಅಂದರೆ
ಬ್ರೂನೋಗೆ ಆಲ್ಮೋಸ್ಟ್ ಪೆಡಿಗ್ರಿನೇ ತಿನ್ನಿಸೋದು, ಅವ್ನು ಅನ್ನ ಎಲ್ಲ ತಿನ್ನೋದಿಲ್ಲ, ತಿನ್ನೋದೊಂದು ಇಷ್ಟೇ ಇಷ್ಟು. ಇನ್ನು ನಮ್ಮ ಟೋನಿಗೆ ಅಷ್ಟೇ ಸಣ್ಣದಕ್ಕಿ ಏನು ಯೂಸ್ ಮಾಡೋದಿಲ್ಲ, ದಪ್ಪದಕ್ಕಿನೇ. ಸಣ್ಣದಕ್ಕಿ ತಿಂದ ಒಂದೆರಡು ದಿವಸ ವಾಮಿಟ್ ಆಗೋಯ್ತು ಅವನಿಗೆ, ಅದೆಲ್ಲ ಗಂಟ್ಲಲ್ಲಿ ಸಿಕ್ಕಾಕೊಳ್ಳುತ್ತೋ ಏನೋ. ಅದಕ್ಕೆ ಇವಾಗ ದಪ್ಪದ ಅಕ್ಕಿ ಒಂದು ಸ್ವಲ್ಪ ನೀರಿಟ್ಟು ಮಾಡಿಬಿಟ್ಟು ಅವನಿಗೆ ಮಜ್ಜಿಗೆಯನ್ನು ತಿನ್ನಿಸೋದಲ್ವ, ಮೊಸರನ್ನ, ಅದಕ್ಕಾಗಿ ಹಾಯಕ್ಕಿ ಆದರೆ ಚೆನ್ನಾಗಿರುತ್ತೆ ದಪ್ಪ ಹಾಕಿ. ಇನ್ನು ಅದರಲ್ಲಿ ತಿನ್ನಿಸ್ಬಿಡ್ತೀನಿ. ಅದೇ ಅನ್ನ ಏನಾದರೂ ಉಳಿದಿದ್ರು ಸರಿ ನಾನು ಮುದ್ದೆಗೆ ಯೂಸ್ ಮಾಡ್ಕೊತೀನಿ. ಬೇಗನೂ ಮುದ್ದೆ ಆಗೋಗುತ್ತೆ, ಮೆತ್ತಗೂ ಇರುತ್ತೆ. ಅದರಲ್ಲೂ ನಮಗೆ ಮೆತ್ತಗಿದ್ರೇ ಮುದ್ದೆ ಇಷ್ಟ ತಿನ್ನೋದಕ್ಕೆ, ಗಟ್ಟಿ ಇದ್ದರೆ ತಿನ್ನೋದಿಲ್ಲ. ಮನೆಯಲ್ಲೂ ಅಷ್ಟೇ, ನಾನೂ ಅಷ್ಟೇ. ಅದಕ್ಕಾಗಿ ಮೆತ್ತಗೆ ಮಾಡ್ಕೊತೀರಿ. ನಮ್ಮಪ್ಪ ಇದ್ದಾಗ ನಮ್ಮಪ್ಪಗೆ ಗಟ್ಟಿ ಮಾಡ್ತಾಯಿತ್ತು ಅಮ್ಮ ಮುದ್ದೆ. ಅಪ್ಪಗೆ ಹಂಗೆ ಮಾಡಿದ್ರೇ ಇಷ್ಟ, ಮೆತ್ತಗೆ ಮಾಡಿದ್ರೆ ಏನಮ್ಮ ಹಿಂಗಿದೆ ಅಂತ ಅನ್ನೋರು. ಇನ್ನು ಮುದ್ದೆಗೆ ಒಂದು ಕಡೆ ಇಟ್ಟಿದ್ನಲ್ವ, ಇನ್ನು ಪಾತ್ರೆಗಳು ನೋಡಿದ್ರಲ್ವ ನೀವೇ, ಎರಡು ಬಿದ್ದರೆ ಸಾಕು ಅಮ್ಮ ತೊಳೆಯೋಕೆ ಬಂದ್ಬಿಡೋರು. ಅದಕ್ಕೆ ಸರಿ ಕುರ್ತಿ ಹಾಕ್ಬಿಟ್ಟು ಬಂದು ಆ ಬಕೆಟ್ನ ಸಮೇತ ತೊಳೆದು ಇಟ್ಬಿಡೋಣ ಅಂತ ತೊಳಿತಿದ್ದೆ. ಇಲ್ಲಾಂದರೆ ಆ ಬಕೆಟ್ ತೊಳೆಯೋದಕ್ಕೂ ಇನ್ನು ಅಮ್ಮ ನಿಂತ್ಕೊತಾರೆ. ಅದಕ್ಕಾಗಿ ಇನ್ನು ಕೆಲಸ ಎಲ್ಲ ಮುಗೀತು, ಅಡುಗೆ ಮನೆಯೂ ಕ್ಲೀನ್ ಆಯಿತು. ಅಡುಗೆ ಆಯಿತು ಅಂದರೆ ಮುದ್ದೆ ಒಂದು ತೊಳಸಿ ಇಟ್ಬಿಟ್ಟಿದ್ದೀನಿ ಅಂತಂದರೆ ಇನ್ನು ಅಡುಗೆ ಮನೆಯೂ ಕ್ಲೀನ್ ಆಗೋಗ್ಬಿಡ್ತು. ಈ ಮುಸ್ರಿ ಬಟ್ಟೆಗಳನ್ನೂ ನಾನು ಹೆಂಗಂದರೆ ಹಂಗೆ ಬಿಸಾಕೋದಕ್ಕೆ ಹೋಗೋದಿಲ್ಲ, ಕಿಟಕಿದಲ್ಲಿ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಸ್ವಲ್ಪ ನೀಟಾಗೂ ಕಾಣುತ್ತೆ. ಅದ್ರ ಮೇಲೆ ಅದೇನೋ ನೊಣಗಳು ಇವೆಲ್ಲ ಇರುತ್ತಲ್ಲ, ಅವೆಲ್ಲನೂ ಇರೋದು ಇಲ್ಲ. ಅವಾಗಿಂದ ಅವಾಗ ಅಂದರೆ ದಿನಕ್ಕೆ ಒಂದೊಂದು ಇಟ್ಬಿಟ್ಟಿರ್ತೀನಿ ನಾನು, ಒಗ್ದು ಒಗ್ದು ಹಾಕ್ಕೊಂಡ್ಬಿಡ್ತೀನಿ. ಇಲ್ಲಾಂತಂದರೆ ನೊಣಗಳು ಬಂದ್ಬಿಡುತ್ತೆ ಅಂತ ಹೇಳಿ. ಮೇಯ್ನ್ ಏನು ಅಂದರೆ ಪಾತ್ರೆ ತೊಳೆದಿದ್ದಾಗಿದ್ದ ತಕ್ಷಣವೇ ಈ ಶಿಂಕು, ಈ ನಲ್ಲಿ ಇವೆಲ್ಲ ತೊಳ್ಕೊಂಬಿಡ್ತೀನಿ. ಅದರಿಂದ ಒಂದು ನೊಣನೂ ಬಂದಿರೋದಿಲ್ಲ, ಆಲ್ಮೋಸ್ಟು ಕ್ಲೀನಾಗೇ ಇರುತ್ತೆ ಅಡುಗೆ ಮನೆ. ಇನ್ನು ಬೆಂಡೆಕಾಯಿ ನೋಡಿ ಸಾರಿಗೆ ಇಟ್ಟಿದ್ನಲ್ವ, ಅದೇ ನಿಮಗೆ ತೋರಿಸ್ತಾ ಇದ್ದೆ. ಆವಾಗಲೇ ನಾನು ಎಷ್ಟು ಇಟ್ಟಿದ್ದೀನೋ ಮಸಾಲೆ ಹಾಕಿ ಸಾರು ಅಷ್ಟೇ ಇದೆ ನೋಡಿ. ಒಂದು 3-4 ಕುದಿ ಬಂತು ಅಷ್ಟೇ, ಬೆಂಡೆಕಾಯಿ ನೀಟಾಗಿ ಬೆಂದೋಗ್ಬಿಟ್ಟಿತ್ತು. ಅದನ್ನೇ ತೋರಿಸ್ತಾ ಇದ್ದೆ ನಿಮಗೆ. ನೋಡಿ ಈ ರೀತಿ ಬೆಂದಿದೆ ಅಂದರೆ ಸಾಕು. ನಾವಿನ್ನು ಕೊತ್ತಂಬರಿ ಸೊಪ್ಪು ಏನಾದರೂ ಇತ್ತು ಅಂತಂದರೆ ಹಾಕ್ಕೊಂಬಿಟ್ಟು ಸಾರನ್ನ ಇಳಿಸ್ಬಿಡೋದೆ. ಇನ್ನು ಸಾರು ರೆಡಿ ಆಗೋಗ್ಬಿಡ್ತು. ಮುದ್ದೆನೂ ಅಷ್ಟೇ ಆ ಕಡೆ ಕುದಿಯೋದಕ್ಕೆ ಇಟ್ಟಿದ್ನಲ್ವ, ಅದನ್ನು ಅಷ್ಟೇ ಕುದೀತಾ ಇತ್ತು. ಇನ್ನು ಹಿಟ್ಟು ಹಾಕ್ಬಿಟ್ಟು ಮುದ್ದೆನೂ ತೊಳಸ್ಬಿಡ್ಬೇಕು. ನನಗೂ ಯಾಕೋ ಈಗ ಅಡುಗೆ ಎಲ್ಲ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಹೊಟ್ಟೆ ತುಂಬ ಹಸಿತಿದೆ. ಇನ್ನು ಮನೆಯಲ್ಲಿ ಕೆಲಸ ಎಲ್ಲ ಮುಗೀತಲ್ವ, ಇನ್ನು ತಿಂದ್ಬಿಟ್ಟು ಒಂದು ಗ್ಲಾಸ್ ಟೀನೋ ಕಾಫಿನೋ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡ್ತೀನಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಅದು ಆದ್ಮೇಲೆ ಬೇಕಂದರೆ ತಗೊಂಡೋಗಿ ಒಣಗಾಕೋಣ ಅಂತ ಹೇಳಿಬಿಟ್ಟು ಇನ್ನು ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಇನ್ನು ಟೀ ಕಾಫಿ ಅಂತೀರಾ, ನಾನು ಈ ನಡುವೆ ಆದಷ್ಟು ಕಡಿಮೆ ಮಾಡಿಬಿಟ್ಟಿದ್ದೀನಿ. ಬಟ್ ಆದರೂ ಯಾಕೋ ತಲೆನೋವು ಜಾಸ್ತಿ ಆಗುತ್ತೆ ಕುಡಿಲಿಲ್ಲ ಅಂತಂದರೆ, ಅಭ್ಯಾಸ ಆಗೋಗಿರೋದ್ರಿಂದ. ಇನ್ನು ಅದಕ್ಕೆ ಒಂದು ಗ್ಲಾಸ್ ತಗೊತೀನಿ. ಬೆಳಗ್ಗೆ ಹೊತ್ತು ಕಂಪಲ್ಸರಿ ಕುಡಿಲೇಬೇಕು, ಇಲ್ಲ ಡೇ ಸ್ಟಾರ್ಟ್ ಆಗಲ್ಲ ನನಗೆ. ಇನ್ನು ಮಧ್ಯಾಹ್ನದ ಹೊತ್ತು ಒಂದು ಸ್ವಲ್ಪ ತಗೊತೀನಿ, ಸಂಜೆ ಹೊತ್ತು ಕುಡಿಯೋದಕ್ಕೆ ಹೋಗಲ್ಲ. ಮಧ್ಯಾಹ್ನದ ಹೊತ್ತು ಯಾವಾಗಾದರೂ ಕುಡಿಲಿಲ್ಲ ಅಂತಂದರೆ ಮಾತ್ರ ಸಾಯಂಕಾಲ ಕಂಪಲ್ಸರಿ ಇರಲೇಬೇಕು, 2 ಟೈಮ್ಸ್ ಇರಲೇಬೇಕು. ಇನ್ನು ಮುದ್ದೆಗೆ ಇಟ್ಟಿದ್ನಲ್ವ, ಅದು ಆಗೋಕೆ ಮುಂಚೆ ಈ ಉಂಟೆ ತೊಗೊಂಬಂದಿದ್ನಲ್ಲ, ಅಮ್ಮಗೊಂದು ಪ್ಯಾಕೆಟು ನಮಗೊಂದು ಪ್ಯಾಕೆಟು ಅಂತ ಹೇಳಿ, ಅದರಲ್ಲಿ ಅಮ್ಮಗೊಂದೆರಡು ತೆಗ್ದಿಡೋಣ ಅಂತ ಹೇಳಿಬಿಟ್ಟು ಈಗ ತಿನ್ನೋದಕ್ಕೆ ಅಮ್ಮಗೊಂದೆರಡು ತೆಗೆದಿಟ್ಬಿಟ್ಟು ನಾನೊಂದೆರಡು ತಿಂತಾಯಿದ್ದೀನಿ. ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಮುದ್ದೆ ಕುದಿಯೋವರೆಗೂ. ಇನ್ನು ಮುದ್ದೆ ಆಗಿದ ತಕ್ಷಣವೇ ಮುದ್ದೆ ತೊಳಸ್ಬಿಟ್ಟು ತಿಂದ್ಬಿಡಬೇಕು. ಇನ್ನು ನೋಡಿ ನಾನು ಈ ರೀತಿ ಮಾಡ್ಕೊತೀನಿ. ಅನ್ನದ್ರಲ್ಲೇ ಮಾಡಿರೋದು, ಅಕ್ಕಿ ಏನು ಹಾಕಿಲ್ಲ, ಮುದ್ದೆನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಸಾರು ಹಾಕ್ಕೊಂಬಿಟ್ಟು ನಾನು ತಿಂತಾ ಇದ್ದೀನಿ, ನನಗೆ ಹಾಕ್ಕೊತಿದ್ದೆ. ಅಮ್ಮನ ತಿನ್ಬಾ ಅಂತ ಅಂದರೆ ಹೊರ್ಗಡೆ ಪಕ್ಕದ ಮನೆ ಅಕ್ಕ ಜೊತೆ ಮಾತಾಡ್ತಾಯಿದ್ರು. ನೀನು ಊಟ ಮಾಡು ಬರ್ತೀನಿ ಅಂತಂದರು. ಅದಕ್ಕೆ ಹಾಕ್ಕೊತಿದ್ದೆ. ಬ್ರೇಕ್ಫಾಸ್ಟ್ ಬೇರೆ ತಿಂದಿರಲಿಲ್ವಲ್ಲ, ಅದಕ್ಕಾಗಿ ತಿಂತಾಯಿದ್ದೆ. ಇನ್ನು ಅಮ್ಮ ಬಂದರೆ ಅಮ್ಮಗೂ ಹಾಕ್ಕೊಳ್ಳೋದಕ್ಕೆ ಹೇಳಬೇಕು. ಮುದ್ದೆಗೆ ಸಾರಿಗೆ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸಲಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾನು ಈ ರೀತಿ ಮಾಡ್ತೀನಿ. ಮುದ್ದೆಗೆ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಅನ್ನಕ್ಕೂ ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ಇನ್ನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಇನ್ನೊಂದು ವ್ಲಾಗಲ್ಲಿ ನಿಮ್ಮ ಮುಂದೆಗೆ ಬರ್ತೀನಿ. Thank you for watching. Bye friends, bye.